Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನ parappana agrahara ಜೈಲಿನಲ್ಲಿ ರಾಜಾತಿಥ್ಯ ಕೇಸ್ ವಿಡಿಯೋ ವೈರಲ್ ಬೆನ್ನಲ್ಲೇ ಅಲರ್ಟ್ ಆದ NIA. ಮತ್ತೊಮ್ಮೆ ಜೈಲಿಗೆ ಭೇಟಿ ಕೊಟ್ಟ NIA ತಂಡ. ಶಂಕಿತ ಉಗ್ರನ ಕೈಯಲ್ಲಿ ಪತ್ತೆಯಾಗಿದ್ದ ಮೊಬೈಲ್, ಶಂಕಿತ ಉಗ್ರನ ಬಳಿ ಮೊಬೈಲ್ ಪತ್ತೆಯ ಬೆನ್ನಲ್ಲೇ ಹೈ ಅಲರ್ಟ್ ಆಗಿದ್ದಾರೆ. NIAಯಿಂದ ಶಂಕಿತ ಉಗ್ರ ಜುಹಾದ್ ಹಮೀದ್ ಶಕೀಲ್ನನ್ನ ವಿಚಾರಣೆಗೊಳಪಡಿಸಲಾಗಿದೆ. ಜೈಲಿನಲ್ಲಿ ಇಟ್ಕೊಂಡು ಯಾರ್ಯಾರನ್ನ ಸಂಪರ್ಕಿಸಿದ್ದಾನೆ ಅಂತ ಮಾಹಿತಿ ಕಲೆ ಹಾಕಿರೋದು. ಮೊಬೈಲ್ನಲ್ಲಿ ಉಗ್ರರ ಜೊತೆ ಸಂಪರ್ಕ ಮಾಡಿದ್ನಾ ಅಂತ ಪರಿಶೀಲನೆ ಮಾಡಲಾಗಿದೆ. ದೆಹಲಿ ಬ್ಲಾಸ್ಟ್ ಸಂಬಂಧವೂ ಕೂಡ ಮಾಹಿತಿಯನ್ನು ಪಡೆದಿರುವ NIA Delhi ಸ್ಫೋಟಕ್ಕೂ ಈತನಿಗೂ ಸಂಬಂಧ ಇದೆಯಾ ಅಂತ ತನಿಖೆಯನ್ನ ಮಾಡಲಾಗ್ತಾ ಇದೆ. ಸೊ ಈ ಹಿಂದೆ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಉಗ್ರನು ಕೂಡ ಯಾವ ರೀತಿಯಾಗಿ ಆರಾಮಾಗಿ parappana agrahara ಜೈಲಿನಲ್ಲಿ ಇದ್ದಾನೆ ಅಂತ ಮೊಬೈಲ್ ಯೂಸ್ ಮಾಡಿಕೊಂಡು. ಸೊ ಇದಕ್ಕೆ ಸಂಬಂಧಪಟ್ಟಂತೆ NIA ವಿಚಾರಣೆಗೆ ಅಂತ ಆಗಮಿಸಿರುವಂಥದ್ದು. ಈತ ಫೋನ್ನಲ್ಲಿ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ದ ಅನ್ನೋದ್ರ ಬಗ್ಗೆ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ಜೈಲಿಗೆ ಭೇಟಿಯನ್ನು ಕೊಡ್ತಾ ಇರುವಂಥದ್ದು NIA. Delhi bomb ಬ್ಲಾಸ್ಟಿಗೂ ಈತನ ಫೋನ್ ಕರೆಗಳಿಗೂ ಏನಕ್ಕಾದ್ರೂ ಒಂದಕ್ಕೊಂದು ಲಿಂಕ್ ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡಲಿಕ್ಕೆ ಅಂತ ಇದೀಗ ಮುಂದಾಗಿರುವಂಥದ್ದು. ವಿಡಿಯೋ ವೈರಲ್ ಆದಂಥ ಬೆನ್ನಲ್ಲೇ NIA alert ಆಗ್ತಾ ಇದೆ. ಎಸ್ ನೋಡಿ, ಇದು ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿತ್ತು. ಯಾಕಂದರೆ ಒಬ್ಬ ಉಗ್ರ ಅಂತ ಕರೆಸ್ಕೊಳ್ತಾ ಇದ್ದವನು ಕೂಡ parappana agrahara ಜೈಲಿನಲ್ಲಿ ಎಷ್ಟು ಆರಾಮಾಗಿ ಮೊಬೈಲ್ ಯೂಸ್ ಮಾಡ್ಕೊಂಡಿದ್ದಾನೆ ಅಂದರೆ ಅಲ್ಲಿ ರಾಜಾತಿಥ್ಯ ಯಾವ ರೀತಿ ಆಗಿದೆ ಅಂತ. ಈ ಹಿಂದೆನೂ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು. ಅದೇ ಆಘಾತ ತರಿಸಿದ್ದು ಈ ವಿಡಿಯೋ. ಅಂದರೆ ಇವರು ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಾರೆ, ನಿಕಟವಾದ ಸಂಪರ್ಕದಲ್ಲಿ ಇರ್ತಾರೆ, ಏನೇನು ಸ್ಕೆಚನ್ನು ಜೈಲಲ್ಲೇ ಕುತ್ಕೊಂಡು ಹಾಕ್ತಾ ಇರ್ತಾರೆ ಅಂತ. ಬ್ಯಾಂಕ್ ದರೋಡೆ ಆದಾಗ್ಲೂ ಕೂಡ parappana agrahara ಜೈಲಿಗೂ ದರೋಡೆಗೂ ಸಂಬಂಧ ಇರ್ಬೋದಾ ಅಂತೆಲ್ಲ ಆಗ್ಬಿಟ್ಟಿತ್ತು. ಸೊ ಆ ಕಾರಣಕ್ಕಾಗಿ ಇದೀಗ NIA alert ಆಗ್ತಾ ಇರೋದು, ತನಿಖೆಯನ್ನು ನಡೆಸ್ತಾ ಇದೆ. ಇದೀಗ ಮತ್ತೊಮ್ಮೆ ಭೇಟಿಯನ್ನು ಕೊಟ್ಟು ವಿಚಾರಣೆಯನ್ನು ನಡೆಸ್ತಾ ಇರೋದು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, NIA ತಂಡ ಇದೀಗ ಮತ್ತೊಮ್ಮೆ parappana agrahara ಜೈಲಿಗೆ ಭೇಟಿ ಕೊಟ್ಟಿದೆ. ಯಾವ ರೀತಿಯಾಗಿ ವಿಚಾರಣೆ ನಡೆಸ್ತಾ ಇದೆ?
ಈ ನಿಟ್ಟಿ parappana agrahara ಜೈಲಿನಲ್ಲಿ ಏನೋ ಒಂದಿಷ್ಟು ರಾಜ್ಯಾತೀತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಫೋಟೋಗಳು, ವಿಡಿಯೋಗಳು ಒಳಗಡೆ ಟೆರರಿಸ್ಟ್ ಅಲ್ಲಿ ಫೋನ್ಗಳನ್ನ ಕೊಟ್ಟಿದ್ದಿರ್ಬೋದು, ಅಲ್ಲೇ ಎಣ್ಣೆ ತಯಾರಿಕೆ ಮಾಡುವಂತದ್ದು ಇರ್ಬೋದು, ಎಲ್ಲ ಇನ್ಸಿಡೆಂಟ್ಗಳು ಹೊರ ಬಂದಿದ್ದು. ದೇಶದ ಭದ್ರತೆ ಇರುವಂತವ್ರು, ದೇಶ ವಿರೋಧಿ ಚಟುವಟಿಕೆ ಮಾಡುವಂತವ್ರು, ನಿಷೇಧಿತ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರುವಂತ ಶಂಕಿತ ಟೆರರಿಸ್ಟ್ಗಳೇನಿದ್ರು, ಸೊ ಇವರು ಪರಪ್ಪನಗ್ರಹಾರ ಜೈಲಿನಲ್ಲಿದ್ದಾರೆ. ಇಂಥವ್ರಿಗೆ ಜೈಲು ಅಧಿಕಾರಿಗಳು ಮೊಬೈಲ್ ಅನ್ನು ಕೊಟ್ಟಿರುವಂತದ್ದು, ಅವ್ರಿಗೆ ಬೇಕಾಗಿರುವಂತ ಎಲ್ಲಾ ಫೆಸಿಲಿಟೀಸ್ ಗಳನ್ನ ಮಾಡಿಕೊಟ್ಟಿದ್ದೇನೆ. ಇದು ಸಾಕಷ್ಟು ಅನುಮಾನಕ್ಕೆ ಏರ್ಪಟ್ಟಿತ್ತು. ಇದರ ಬೆನ್ನಲ್ಲೇ NIA ಅಧಿಕಾರಿಗಳು ಹಿಂದೆ ಕೂಡ ಜೈಲಿಗೆ ಭೇಟಿಯನ್ನ ನೀಡಿದ್ರು, ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಈ ಮಧ್ಯೆ ದೆಹಲಿಯಲ್ಲಿ ಕೆಂಪುಕೋಟೆಯ ಬಳಿ ಕೂಡ ಬ್ಲಾಸ್ಟ್ ಆಗಿದೆ ನಾವು ಇತ್ತೀಚೆಗೆ ನೋಡಿದ್ವಿ. ಸಂಬಂಧ ಕೂಡ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೋದ್ರ ಜೊತೆಗೆ ಇಲ್ಲಿ ಟೆರರಿಸ್ಟ್ಗಳು ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ರು, ಯಾರ್ಯಾರ ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ, ಯಾವ ವಿದೇಶದಲ್ಲಿ ಕೂತು ಇಲ್ಲಿರುವಂತ ಶಂಕಿತರ ಜೊತೆಗೆ ಯಾವ ರೀತಿಯಾಗಿ ಸಂಪರ್ಕವನ್ನ ಮಾಡ್ತಾ ಇದ್ರು, ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಲಾಗಿತ್ತು, ಸೊ ಈ ಎಲ್ಲಾ ಮಾಹಿತಿಗಳನ್ನು ಕೂಡ ಸದ್ಯ NIA ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿಗೆ ಭೇಟಿಯನ್ನು ನೀಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಸೊ ಒಟ್ಟಾರೆಯಾಗಿ ಏನಂತ ಹೇಳಿದ್ರೆ, ಜೈಲಿನಲ್ಲಿದ್ರೂ ಕೂಡ ಜೈಲು ಅಧಿಕಾರಿಗಳು ಹಣಕ್ಕೋಸ್ಕರ ಅವರಿಗೆ ಮೊಬೈಲ್ಗಳನ್ನ ಕೊಡ್ತಾರೆ. ಸೊ ಮೊಬೈಲ್ಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದರಿಂದ ಅವರು ಜೈಲಿನಲ್ಲೇ ಕೂತು ಯಾವುದೇ ಭಯ ಇಲ್ಲದೆ ರಾಜಾರೋಷವಾಗಿ ಇವರು ಅಲ್ಲಿ ದೇಶ ವಿದ್ರೋಹ ಘಟಕಗಳನ್ನ, ಅಂದ್ರೆ ವಿಧ್ವಂಸಕ ಕೃತ್ಯಗಳನ್ನ ಎಸಗಕ್ಕೆ ಬೇಕಾಗಿರುವಂತ ಎಲ್ಲಾ ಪ್ಲಾನ್ಗಳನ್ನ ಇಲ್ಲೇ ಕೂತ್ ಮಾಡಿರುವಂತ ಶಂಕೆ ಇದೆ. ಈ ಹಿನ್ನೆಲೆಯಲ್ಲಿ NIA ಅಧಿಕಾರಿಗಳು ಮತ್ತೊಮ್ಮೆ ಪರಪ್ಪನಗ್ರಹಾರ ಜೈಲಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿಯನ್ನು ಕೊಟ್ಟು ಯಾರೆಲ್ಲ ಇಲ್ಲಿದ್ದಾರೆ, ಸೊ ಯಾವ್ಯಾವ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಇವ್ರನ್ನ ಬಂಧನವನ್ನ ಮಾಡಲಾಗಿದೆ, ಎಲ್ಲಾ ಮಾಹಿತಿಗಳನ್ನು ಕೂಡ ಕಲೆ ಹಾಕಿರುವಂತದ್ದು. ಅದರ ಜೊತೆಗೆ ಇವರು ಬಳಸ್ತಿದ್ದ ಮೊಬೈಲ್ಗಳ, ಇಂತಹ ಮೊಬೈಲ್ಗಳನ್ನ ರಿಟ್ರೀವ್ ಮಾಡಿದಂತ ಸಂದರ್ಭದಲ್ಲಿ ಏನಾದ್ರು ಮಾಹಿತಿಗಳು ಲಭ್ಯವಾಗಿದ್ಯಾ, ಈ ಎಲ್ಲ ಆಯಾಮದಲ್ಲೂ ಕೂಡ ಜೈಲು ಅಧಿಕಾರಿಗಳನ್ನು ಕೂಡ ಎನ್ಕ್ವೈರಿ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಏನೋ ಜೈಲಿನಲ್ಲೂ ಕೂಡ ಈ ಟೆರರಿಸ್ಟ್ಗಳೇನಿದ್ದಾರೆ ಅವರಿಂದ ದೇಶದ ಭದ್ರತೆಗೆ ಧಕ್ಕೆ ಬರುವಂತಹ ಕೃತ್ಯಗಳು ಬೆಳಕಿಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ NIA ಅಧಿಕಾರಿಗಳು ಈ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿಯಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ ಮತ್ತು ಮುಂದಿನ ದಿನಗಳಲ್ಲಿ ಇದನ್ನ NIA ಅಧಿಕಾರಿಗಳು ರಿವೀಲ್ ಮಾಡುವಂತ ಸಾಧ್ಯತೆ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.